ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಚಾನೆಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಿನ್ನೆ ವ್ಲಾಗ್ ಮಾಡಲಿಲ್ಲ, ಇವತ್ತು ಸಂಡೇ ಅಲ್ವಾ ನಿನ್ನೆ, ಹಾಗೆ ಇವತ್ತು ಮಂಡೇ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ನಮಗೆ ಕೆಲಸಕ್ಕೆ ಜನ ಬರ್ತಾರೆ, ಹಾಗಾಗಿ ಟೈಮ್ ಇಲ್ಲ ಎಂತ ಮಾಡಲಿಕ್ಕೆ ಕೂಡ. ಅಡುಗೆ ಎಲ್ಲ ಆಗಬೇಕು ಅವರಿಗೆ ಟೈಮ್, ಅವರ ಟೈಮ್ ಆಗುವಾಗ ಊಟದ ಟೈಮ್ ಆಗಲಿ ಅಥವಾ ಚಹಾ ಕುಡಿಯುವ ಟೈಮ್ ಆಗಲಿ ಅವರಿಗೆ ಕರೆಕ್ಟಾಗಿ ಆಗಬೇಕು. ಹಾಗಾಗಿ ನಾನು ಜಸ್ಟ್ ಒಂದು ಗುಡ್ ಮಾರ್ನಿಂಗ್ ಹೀಗೆ ಜಸ್ಟ್ ಒಂದು ವ್ಲಾಗ್ ಮಾಡುವ ಅಂತೇಳಿ ಜಸ್ಟ್ ವ್ಲಾಗ್ ಮಾಡ್ತಾ ಇದ್ದೇನೆ. ಮತ್ತು ನಾನು ನಿಮ್ಮ ಜೊತೆ ಇದು ಈ ಯಾವುದಂದರೆ ಸೌತೆಕಾಯಿ ಮತ್ತು ಇದು ನುಗ್ಗೆ ಮತ್ತು ಇದು ಹರಿವೆ ಸೊಪ್ಪು, ಅದರ ಮೂರು ಕೂಡ ಹಾಕಿ ಒಂದು ಸಾಂಬಾರು ಮಾಡ್ತಾ ಇದ್ದೇನೆ ನಾನು. ಅದನ್ನು ಆ ಸಾಂಬಾರಿಗೆ ಆ ಸಾಂಬಾರು ಯಾವ ರೀತಿ ಮಾಡೋದು, ಯಾವುದನ್ನೆಲ್ಲ ಹಾಕೋದು ಅದಕ್ಕೆ ಅಂತೇಳಿ, ಮತ್ತು ಅದನ್ನು ಸ್ವಲ್ಪ ರೋಸ್ಟ್ ಮಾಡಲಿಕ್ಕೆ ಉಂಟು, ಅದೆಲ್ಲ ಯಾವುದೆಲ್ಲ ಮಾಡೋದು ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಆ ಪದಾರ್ಥದ ರೆಸಿಪಿಯನ್ನು ನಾನು ನಿಮಗೆ ಹಾಕ್ತೇನೆ ಇವತ್ತಿನ ಈ ವಿಡಿಯೋದಲ್ಲಿ. ಮತ್ತು ಅಶೋಕನವರು ಮೀನು ಹಿಡಿತಾ ಇದ್ದಾರೆ. ಒಂದೇ ಇದಕ್ಕೆ 5 ನಿಮಿಷ ಕೂಡ ಆಗಲಿಲ್ಲ, ಒಂದು 3 ನಿಮಿಷದೊಳಗೆ 3 ಮೀನು ಹಿಡಿದರು. ಅದರಲ್ಲಿ ಒಂದು ಮೇಲೆ ಬರುವಾಗ ಸತ್ತೋಯಿತು, ಅದಕ್ಕೆ ಸ್ವಲ್ಪ ಅದು ಗಾಳ ತಾಗಿತ್ತು. ಹಾಗೆ ಮತ್ತೆ ಎರಡು ಸ್ವಲ್ಪ ಜೀವ ಇದೆ. ವಿಡಿಯೋ ಮಾಡಲಿಕ್ಕೆ ಬಾ ಅಂತ ಹೇಳಿದರು, ನಾನು ಹೋಗಲಿಲ್ಲ, ಯಾಕೆಂದರೆ ನನಗೆ ಟೈಮ್ ಕೂಡ. ಇಲ್ಲಿ ನಾನು ಒಂದು ದೊಡ್ಡ ತೆಂಗಿನಕಾಯಿ ತಗೊಂಡಿದ್ದೇನೆ ಆಯಿತಾ, ಯಾಕೆಂದರೆ ಇವತ್ತು ಕೆಲಸಕ್ಕೆ ಜನ ಇದ್ದಾರಲ್ಲ ಹಾಗೆ. ಮತ್ತು ಸ್ವಲ್ಪ ಅರಶಿನ, ಒಂದು ಚಿಕ್ಕ ಇದು ಹುಳಿ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಇದು ಉದ್ದಿನಬೇಳೆ ಸ್ವಲ್ಪ, ಮತ್ತು ನೀರುಳ್ಳಿ ಒಂದು ಚಿಕ್ಕ ಇಡೀ ಫುಲ್ ಹಾಕಿದ್ದೇನೆ, 4 ಬೆಳ್ಳುಳ್ಳಿ, ಮತ್ತು ಒಂದು 3/4 ಟೀ ಸ್ಪೂನು ಜೀರಿಗೆ, ಮತ್ತು 3 ಸ್ಪೂನು ಇದು ಕೊತ್ತಂಬರಿ, ಮತ್ತು ಇಷ್ಟು ಉದ್ದ ಮೆಣಸು ತಗೊಂಡಿದ್ದೇನೆ. ಗಿಡ್ಡ ಮೆಣಸು ನಾನಿಲ್ಲಿ ಯೂಸ್ ಮಾಡೋದಿಲ್ಲ. ಈಗ ಒಂದು ಬಾಣಲೆಗೆ ನೋಡಿ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಐಟಮನ್ನು ಸ್ವಲ್ಪ ರೋಸ್ಟ್ ಮಾಡಬೇಕು. ನೋಡಿ, ನಾನಿಲ್ಲಿ ಎಲ್ಲ ಒಟ್ಟಿಗೆ ಹಾಕಿದೆ. ಇದು ಗ್ಯಾಸ್ ಸ್ಲೋ ಅಲ್ಲಿ ಇಡಬೇಕು, ತುಂಬ ಜಾಸ್ತಿ ಇಡಬಾರ್ದು. ಇಟ್ಟರೆ ಜಾಸ್ತಿ ಅದು ಮತ್ತು ಕಪ್ಪು ಕಪ್ಪಾಗ್ತದೆ ಇದು ಮೆಣಸು ಅದೆಲ್ಲ, ಮತ್ತು ಉದ್ದಿನ ಬೇಳೆ ಎಲ್ಲ ಅಲ್ಲೇ ಕಪ್ಪಾಗಿ ಅದರ ಫ್ಲೇವರೇ ಚೇಂಜ್ ಆಗ್ತದೆ. ಲೈಟ್ ಉರಿಯಲ್ಲಿ ಹುರಿಯಬೇಕು ನೋಡಿ. ಸ್ವಲ್ಪ ತುಂಬ ಇದಾಗಬೇಕಂತಿಲ್ಲ, ಸ್ವಲ್ಪ ಹುರಿದ್ರೆ ಸಾಕು.
ನೋಡಿ ಇಲ್ಲಿ ಸ್ವಲ್ಪ ಒಳ್ಳೊಳ್ಳೆ ಈಗ ಒಳ್ಳೆ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಉದ್ದಿನ ಬೇಳೆ ಎಲ್ಲ ನಾವು ಹಾಕಿದ್ದೇವೆ ಅಲ್ಲ, ಕರಿಬೇವು ಸೊಪ್ಪು ಎಲ್ಲ, ಮತ್ತು ನೀರುಳ್ಳಿಯ ಫ್ಲೇವರ್ ಎಲ್ಲ ತುಂಬ ಒಳ್ಳೆಯದಾಗಿ ಬರ್ತದೆ. ನೋಡಿ, ಸ್ವಲ್ಪ ಬಾಡಿದರೆ ಸಾಕು, ತುಂಬ ಜಾಸ್ತಿ ಏನು ಇದು ಆಗಬೇಕಂತೇಳಿ ಏನಿಲ್ಲ. ನೋಡಿ, ಈಗ ಇವಾಗ ಆಯಿತು ಇದು. ಈಗ ಇದನ್ನು ತೆಗೆಯುವ. ಒಂದು ಕಡೆಯಿಂದ ಮ್ಯಾಗಿ ಕೂಡ ಮಾಡ್ತಾ ಇದ್ದೇನೆ ನಾನು, ಜಸ್ಟ್ ಒಂದು ಟೀಗೆ ಅಂತ ಹೇಳಿ. ಇಲ್ಲಿ ನೋಡಿ, ಇದು ಸ್ವಲ್ಪ ಆರಲಿಕ್ಕೆ ಬಿಡುವ ನಾವು, ಯಾಕೆ ಇಲ್ಲದ್ರೆ ಬಿಸಿ ಬಿಸಿ ಇದು ಗ್ರೈಂಡ್ ಮಾಡಿದರೆ ಒಳ್ಳೆಯದಾಗೋದಿಲ್ಲ. ಇಲ್ಲಿ ನೋಡಿ, ನನಗೆ 5 ನುಗ್ಗೆಕಾಯಿ ಸಿಕ್ಕಿತು, ನಮ್ಮ ಮರದಿಂದಲೇ ತೆಗೆದದ್ದು. ತುಂಬ ಒಳ್ಳೆಯದಾಗ್ತದೆ. ಅಂದರೆ ಅದು ಇದಕ್ಕೆ ಸೌತೆಕಾಯಿಗೆಲ್ಲ ಹಾಕಿ ಸಾಂಬಾರು ಮಾಡಿದರೆ ಸೂಪರ್, ಒಳ್ಳೆ ಫ್ಲೇವರ್ ಕೂಡ. ನೋಡಿ, ಇದು 5. ಮತ್ತು ಉಂಟು ಮರದಲ್ಲಿ ಮೇಲೆ, ಕೊಯ್ಲಿಕ್ಕೆ ಆಗೋದಿಲ್ಲ. ಇದು ನೋಡು, ಹರಿವೆ, ಗ್ರೀನ್ ಹರಿವೆ ಇದು. ನೋಡಿ, ಮೊನ್ನೆ ನಿಮಗೆ ನಾನು ತೋರಿಸಿದ್ದೆ ಅಲ್ಲ, ಅದೇ ಇವತ್ತು ಕೊಯ್ದ್ವಿ ನಾವು. ಅಂದರೆ ಎಲೆಗಳೆಲ್ಲ ತುಂಬ ಒಳ್ಳೆಯದುಂಟು ನೋಡಿ. ಇದನ್ನು ಮೂರನ್ನು ಹಾಕಿ ಈಗ ಸಾಂಬಾರು ಮಾಡೋದು. ಇಲ್ಲಿ ನೋಡಿ, ಸೌತೆ, ನುಗ್ಗೆಕಾಯಿ, ಹರಿವೆ, ಹರಿವೆ ಸೊಪ್ಪು ಅದೆಲ್ಲ ನಾನು ಒಟ್ಟಿಗೆ ಬೇಯಿಸಲಿಕ್ಕೆ ಇಟ್ಟಿದ್ದೆ. ಎರಡು ವಿಷಲ್ ನಾನು 2 ವಿಷಲ್ ಇಟ್ಟಿದ್ದೆ ಆಯಿತಾ, ಜಾಸ್ತಿ ಇಡಲಿಲ್ಲ, ಅದಕ್ಕಿಂತ 2 ವಿಷಲ್ ಮಾತ್ರ ತೆಗೆದೆ ಬರ್ತದೆ. ಇದು ಈಗ ಆಗಿದೆ ಆಗಿದೆ ಇದು. ಈಗ ಇದಕ್ಕೆ ನಾನು ಮಸಾಲೆಗೆ ನೀರು ಜಾಸ್ತಿ ಇಡಲಿಲ್ಲ, ಯಾಕಂದರೆ ಇದರ ನೀರು ಇರ್ತದಲ್ಲ, ಹಾಗೆ ಇದರ ನೀರು ತುಂಬ ಟೇಸ್ಟ್ ಆಗ್ತದೆ ಒಟ್ಟಿಗೆ ಹಾಕಿದರೆ. ಹಾಗೆ ನಾನು ಅದು ದಪ್ಪವೇ ತೆಗೆದಿದ್ದೆ. ಈಗ ಇದನ್ನು ಹಾಕುವಾಗ ಸರಿ ಆಗ್ತದೆ. ಇದು ಮಸಾಲೆ ಮೊದಲು ಕುದಿ ಬರಲಿ, ಆಮೇಲೆ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಯಾಕೆಂದರೆ ಇಲ್ಲದಿದ್ದರೆ ಆಚೆ ಈಚೆ ಆಗ್ತದೆ, ಅದು ಬೆಂದಿದೆ ಅಲ್ವಾ, ಹಾಗಾಗಿ ಇದೀಗ ಚೆನ್ನಾಗಿ ಕುದಿ ಬರಲಿ. ಈಗ ಇದಕ್ಕೆ ಮುಚ್ಚಳವನ್ನು ಮುಚ್ಚುವ. ನೋಡಿ, ನಾನೀಗ ಆ್ಯಡ್ ಮಾಡಿದೆ ಇದಕ್ಕೆ. ಈಗ ಚೆನ್ನಾಗಿ ಕುದಿ ಬರ್ತಾ ಇತ್ತು. ಇನ್ನು ಇದಕ್ಕೆ ಮಸಾಲೆ ಕೂಡ ಹಿಡ್ಕೊಳ್ಬೇಕಲ್ವ, ಹಾಗಾಗಿ ನಾನು ಆ್ಯಡ್ ಮಾಡಿದೆ. ಇನ್ನು ಚೆನ್ನಾಗಿ ಇದು ಕುದಿ ಬರಲಿ ಇದರಲ್ಲಿ, ಮತ್ತು ಗ್ಯಾಸ್ ಆಫ್ ಮಾಡಿದರೆ ಆಯಿತು.
ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟಲ್ಲಿ ಹೇಗಾಗಿದೆ ಅಂತ ಹೇಳಿ. ಸ್ವೀಡಲ್ಲಿ ಬಂದಿದ್ಲು ಮೊನ್ನೆ ಸ್ಯಾಟರ್ಡೆ. ಮಾತಾಡಲಿಕ್ಕೆ ಅಷ್ಟೊಂದು ಪುರ್ಸೊತ್ತಿರಲಿಲ್ಲ ಅವರಿಗೆ, ಬರೀಲಿಕ್ಕೆ ಅದು ಇದೆಲ್ಲ ಇತ್ತು. ಮತ್ತು ನಿನ್ನೆ ಕೂಡ ಹಾಗೆ ಚರ್ಚಿಗೆ ಹೋಗಿ ಬಂದು ಸ್ವಲ್ಪ ಬೇರೆ ಇಲ್ಲಿ ಕೆಲಸ ಎಲ್ಲ ಇತ್ತು, ಮಗನಿಗೆ ಕಲಿಸಲಿಕ್ಕೆಲ್ಲ ಇತ್ತು, ಎಕ್ಸಾಮ್ ಹತ್ತಿರ ಬಂತಲ್ಲ ಹಾಗೆ. ಇನ್ನು ಇವತ್ತು ಅವಳು ಹೋದಳು, ಬೆಳಿಗ್ಗೆ ಹೋದಳು, 5:30ಗೇನೋ ಹೋದಳು. ಹಾಗೆ ಹಾಗೆ ಎಂತ ವ್ಲಾಗ್ ಎಂತ ಮಾಡಲಿಕ್ಕೆ ಆಗಲಿಲ್ಲ ಆಯಿತಾ. ಇದೇ ಮಾತಾಡೋದು ಅದು ಇದೇ ಬ್ಯುಸಿ ಆಯಿತು. ಮತ್ತು ನಿನ್ನೆ ವ್ಲಾಗ್ ಮಾಡಲಿಕ್ಕೆ ಕೂಡ ನನಗೆ ಆಗಿರಲಿಲ್ಲ. ಹಾಗಾಗಿ ಸುಮ್ಮನೆ ಇವತ್ತು ವೀಡಿಯೋ ಮಾಡುವ ಅಂತ ಎನಿಸಿದೆ. ಕೆಲಸ ಎಲ್ಲ ಆಯ್ತು ಆಯಿತಾ. ಮಧ್ಯಾಹ್ನದ್ದು ಅವರದ್ದು ಟೀಯದ್ದು ಕೂಡ ಕೆಲಸ ಆಯಿತು, ಮತ್ತು ಈಗ ಊಟದ್ದು ಕೂಡ ಅನ್ನ ಕೂಡ ಆಯಿತು, ಸಾರು ಕೂಡ ಆಯಿತು, ಎಲ್ಲ ಕೂಡ ಆಯಿತು. ಮೀನು ಕೂಡ ಫ್ರೈ ಮಾಡಿ ಎಲ್ಲ ಆಯಿತು. ಎಷ್ಟು ಹೊತ್ತಾಯಿತು, ಬೆವರ್ತದೆ ಅಂದರೆ ಸೆಕೆ ಅಂದರೆ ಅಷ್ಟು ಒಂದು ಸೆಕೆ ಉಂಟು, ತಡೀಲಿಕ್ಕೆ ಆಗೋದಿಲ್ಲ, ಎಲ್ಲೂ ನಿಲ್ಲಲಿಕ್ಕೂ ಆಗೋದಿಲ್ಲ, ಒಂದು ಸ್ವಲ್ಪ ಗಾಳಿ ಕೂಡ ಇಲ್ಲ ಆಯಿತಾ. ಅಷ್ಟು ಇದು ಬರ್ತದೆ, ಸೆಕೆ ಆಗ್ತದೆ, ಬಿಸಿ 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 ಇದು ಗಾಳಿ ಬಂದರೂ ಕೂಡ ಬಿಸಿ. ನನ್ನದರಲ್ಲಿ ನೆಟ್ಟು ಕೂಡ ಖಾಲಿಯಾಗಿದೆ, ಇನ್ನು ಹಾಕಿ ಹಾಕಬೇಕು. ನಿನ್ನೆ ರಾತ್ರಿ ಖಾಲಿಯಾಗಿದೆ, ಇವತ್ತು ಬೆಳಿಗ್ಗೆ ಹಾಕಬೇಕಂತ ಎನಿಸಿದ್ದು. ನನ್ನದರಲ್ಲಿ ಕೂಡ ಖಾಲಿ, ನನ್ನ ಹಸ್ಬೆಂಡ್ ಅದರಲ್ಲಿ ಕೂಡ, ಇಬ್ಬರದ್ದು ಕೂಡ ಒಂದೇ ದಿವಸ ರಿಚಾರ್ಜ್ ಖಾಲಿಯಾಗಿದೆ. ಹಾಗೆ ಇನ್ನು ಹಾಕಿ ಹಾಕಬೇಕು. ಈಗ ಗಂಟೆ 12:30 ಆಗ್ತಾ ಬಂತು. ಈಗ ಇನ್ನು ಅವರಿಗೆ 1 ಗಂಟೆ ಆಗುವಾಗ ಊಟ ಕೊಡಬೇಕು. ಅದಕ್ಕೆ ನಾನು ಮೊದಲು ಎಲ್ಲ ಇದು ರಿಚಾರ್ಜ್ ಎಲ್ಲ ಮಾಡಿ ಮತ್ತು ವ್ಲಾಗಿಗೆ ಮತ್ತು ವ್ಲಾಗೆಲ್ಲ ಎಡಿಟ್ ಮಾಡಬೇಕಲ್ಲ, ಹಾಗಾಗಿ ಎಡಿಟಿಂಗ್ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ನೆಟ್ ಬೇಕೇ ಬೇಕು, ಎಷ್ಟಿದ್ದರೂ ಸಾಕಾಗೋದಿಲ್ಲ. ಹಾಗೆ ಅವರದ್ದು ಕೆಲಸ ಎಲ್ಲ ಒಮ್ಮೆ ಮುಗಿಯಲಿ ಅಂತೇಳಿ ಆಮೇಲೆ ನಮಗೆ ಸ್ವಲ್ಪ ರೆಸ್ಟ್ ಆಗ್ತದೆ. ಮತ್ತು ಟೀ ಒಂದು 3:30 4ಗೆ ಕೊಟ್ಟರೆ ಸಾಕು, ಅಷ್ಟರ ತನಕ ಸ್ವಲ್ಪ ಗ್ಯಾಪ್ ಉಂಟಲ್ಲ ಹಾಗೆ. ಇಲ್ಲದಿದ್ದರೆ ಬೆಳಿಗ್ಗೆ ಚಹಾ ತಿಂಡಿ ಅಂತ ಹೇಳಿ ಮತ್ತು ಮಧ್ಯಾಹ್ನದ ಅನ್ನ ಊಟಕ್ಕೆ ಅಂತ ಹೇಳುವಾಗ ಅಲ್ಲಿ ಟೈಮೇ ಸಿಗೋದಿಲ್ಲ, ಹಾಗೆ ಅದೊಂದು ಕಷ್ಟ ಆಗ್ತದೆ. ಹಾಗೆ ಈಗಾದರೂ ಸ್ವಲ್ಪ ಒಂದು 2 ಅವರ್ ಆದರೂ ಜಸ್ಟು ಸ್ವಲ್ಪ ರೆಸ್ಟ್ ಸಿಗ್ತದಲ್ವ ಅಂತ ಹೇಳಿ ಹಾಗೆ ಹಾಗೆ ಈ ವ್ಲಾಗನ್ನು ನಾನು ಇವತ್ತು ಇಲ್ಲೇ ಎಂಡ್ ಮಾಡ್ತೇನೆ. ಚಿಕ್ಕ ವ್ಲಾಗು ಇವತ್ತು, ದೊಡ್ಡದು ದೊಡ್ಡ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಕೆಲಸದವರಿದ್ದಲ್ಲ, ಇನ್ನೊಂದು 2 ಡೇಸ್ ಇರ್ಬೋದು, ಗೊತ್ತಿಲ್ಲ ಎಷ್ಟು ದಿನ ಇದ್ದಾರೆ ಅಂತೇಳಿ. ಎಲ್ಲ ಕೆಲಸ ಆಯಿತು, ಊಟ ಅದು ಇದು ಎಲ್ಲ ಆಯಿತು. ಹಾಗೆ ಸ್ವಲ್ಪ ಇಲ್ಲಿ ಗಾಳಿ ತಗೊಳ್ಳುವ ಅಂತ ಬಂದದ್ದು. ಇಲ್ಲಿ ಎಂತ ಗಾಳಿ ಇಲ್ಲ, ಎಂತ ಕೂಡ ಇಲ್ಲ, ಎಷ್ಟು ಸೆಕೆ ಆಗ್ತದೆ ಅಂತ ಹೇಳಿದರೆ ನೋಡಿ, ಒಂದು ಎಲೆಗಳು ಕೂಡ ಅಲ್ಲಾಡುವುದಿಲ್ಲ ನೋಡಿ, ಹಾಗೆ ಇದೆ. ಮತ್ತು ಇವತ್ತು ಬೋರಿಂಗ್, ಇಲ್ಲಿ ಕೆಲಸದವರು ಕೂಡ ಇಲ್ಲ. ಅವರು ಸೋಮವಾರ ಸೋಮವಾರ ಈಗ ರಜೆ, ಹೋದ ಸೋಮವಾರ ಕೂಡ ರಜೆ ಮಾಡಿದರು, ಈ ಸೋಮವಾರ ಕೂಡ ರಜೆ. ಹಾಗೆ ನಾಳೆ ಬರುವರು. ಹಾಗೆ ಸ್ವಲ್ಪ ಬೋರಿಂಗ್, ಸೌಂಡ್ ಏನು ಆ ಥರ ಇಲ್ಲ. ಬೇರೆ ಕೆಲಸದವರು ಇದ್ದಾರೆ, ಅವರು ಆ ಬದಿಯಲ್ಲಿದ್ದಾರೆ. ಹಾಗಾಗಿ ಸೈಲೆಂಟ್ ಸ್ವಲ್ಪ. ಹಾಗೆ ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಸ್ವಲ್ಪ ಸುಸ್ತಾಯಿತು, ಸ್ವಲ್ಪ ಇನ್ನು ಮಲಗಬೇಕು. ಮತ್ತು ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. Bye bye, take care.